ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ ಬಸವ ಟಿವಿಯ ಸಮಸ್ತ ಸಹೃದಯ ವೀಕ್ಷಕ ಬಂಧುಗಳಿಗೆ ಶರಣು ಶರಣಾರ್ಥಿ. ವದನದಲ್ಲಿ ಕಳೆ ತುಂಬಿ ಚನ್ನಗೆಯ ಸೂಸುತ್ತ ನಲ್ನುಡಿಯ ಪೇಳಿರುವ ವಾಗ್ಗುರುಗಳ ವಾಣಿಯನ್ನು ಪ್ರಸಾರಿಸುವ ವಚನವಾಣಿ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತ, ಸುಸ್ವಾಗತ. ಪ್ರಿಯ ವೀಕ್ಷಕರೇ, ವಚನವಾಣಿ ಕಾರ್ಯಕ್ರಮದ ಮುಖೇನ ಹಲವಾರು ವಚನಗಳನ್ನು ಕೇಳ್ತಾ ಇದ್ದೀವಿ, ಅವುಗಳ ಅರ್ಥವನ್ನು ಅರ್ಥೈಸಿಕೊಳ್ತಾ ಇದ್ದೀವಿ, ಹಾಗೆ ಜೀವನಕ್ಕೆ ಅಳವಡಿಕೆ ಕೂಡ ಮಾಡ್ಕೋತಾ ಇದ್ದೀವಿ ಅಂತ ನಂಬ್ತಾ ಇಂದಿನ ಈ ವಚನವಾಣಿ ಕಾರ್ಯಕ್ರಮವನ್ನು ಆರಂಭ ಮಾಡೋಣ. ಬನ್ನಿ, ಇಂದಿನ ಈ ಕಾರ್ಯಕ್ರಮದಲ್ಲಿ ಈ ಸಂಚಿಕೆಯಲ್ಲಿ ಹೊತ್ತು ತಂದಿರುವ ವಚನಗಳಾವುವು, ಏನನ್ನ ಅರ್ಥೈಸುತ್ತೆ ಅನ್ನೋದನ್ನು ತಿಳ್ಕೊಳ್ಳೋಣ. ಮೊದಲನೇ ವಚನ: ಶಿರದೆ ಮೂವತ್ತಾರು, ಗಳದೆ ಮೂವತ್ತೆರಡು, ಉರದಲ್ಲಿ ಐವತ್ತು ರುದ್ರಾಕ್ಷೆಯ ಬಾಹಮಣಿ ಬಂಧದಲ್ಲಿ ದ್ವಾದಶ ಷೋಡಶ ಧರಿಸೆ ಸಾರ ಸತ್ಪಥವಕ್ಕು ಯೋಗಿನಾಥ. ಸಿದ್ದರಾಮೇಶ್ವರರ ಈ ವಚನದ ಅರ್ಥ: ಶ್ರೀರುದ್ರಾಕ್ಷಿಗಳನ್ನು ಶಿರದಲ್ಲಿ ಮೂವತ್ತಾರು, ಕಂಠದಲ್ಲಿ ಮೂವತ್ತೆರಡು, ಎದೆಯಲ್ಲಿ ಐವತ್ತು ರುದ್ರಾಕ್ಷಿಗಳನ್ನು ಧರಿಸಬೇಕು. ಬಾಹುಗಳಲ್ಲಿ ತಲಾ ಹದಿನಾರು, ಮುಂಗೈಮಣಿ ಬಂಧದಲ್ಲಿ ತಲಾ ಹನ್ನೆರಡು ರುದ್ರಾಕ್ಷಿಗಳನ್ನು ಧರಿಸಿದರೆ ಆ ಸದ್ಭಕ್ತನಿಗೆ ಅನತಿ ದೂರವೆನಿಸುವ ಲಿಂಗಾಂಗ ಸಾಮರಸ್ಯಕ್ಕೆ ತಲುಪಿಸುವ ಶಿವಪಥವು ಸಾಧ್ಯವಾಗುತ್ತದೆ ಎಂಬುದೇ ಈ ವಚನದ ಅರ್ಥ. ಮುಂದಿನ ವಚನ: ಶಿವಧ್ಯಾನ ಶಿವಭಕ್ತಿ ಶಿವಚಿಂತೆಯುಳ್ಳಾತ ಶಿವನ ರುದ್ರಾಕ್ಷಿಯ ನಿತ್ಯದಲ್ಲಿ ಶಿವಜ್ಞಾನದಿಂ ಧರಿಸಿ ಅವಿರಳ ಮುಕ್ತಿಯ ಪಡೆದ ಶಿವಭಕ್ತಗೆ ಶರಣೆಂಬೆ ಯೋಗಿನಾಥ. ಸಿದ್ದರಾಮೇಶ್ವರರ ಈ ವಚನದ ಅರ್ಥವನ್ನು ನೋಡೋಣ. ಯಾವ ಶಿವಭಕ್ತನು ಶಿವಧ್ಯಾನ ಶಿವಭಕ್ತಿಯಿಂದ ಶಿವನಲ್ಲಿ ಸಮರಸವಾಗುವ ಚಿಂತೆಯುಳ್ಳಾತನಿರುವನೋ ಆತನು ಶಿವಜ್ಞಾನ ನೇತ್ರವೆನಿಸುವ ಶ್ರೀ ರುದ್ರಾಕ್ಷಿಯನು ಅನವರತವೂ ತಪ್ಪದೆ ಸ್ವಸ್ವರೂಪ ಜ್ಞಾನವೆನಿಸುವ ಶಿವಜ್ಞಾನದಿಂದ ಕ್ರಮವಿಡಿದು ಅಂಗದಲ್ಲಿ ಧರಿಸಿದರೆ ಆತನು ಅವಿರಳವೆನಿಸುವ ಮುಕ್ತಿಯನ್ನು ಪಡೆಯುವನು. ಅಂತಹ ಶಿವಭಕ್ತನಿಗೆ ನಾನು ಶರಣೆಂಬೆನು ಎಂಬುದೇ ಈ ವಚನದ ತತ್ವಾನುಭವ. ಮುಂದಿನ ವಚನ: ಕರಿಯಂಜುವುದು ಅಂಕುಶಕ್ಕಯ್ಯ, ಗಿರಿಯಂಜುವುದು ಕುಲಿಶಕಯ್ಯ, ತಮಂಧವಂಜುವುದು ಜ್ಯೋತಿಗಯ್ಯ, ಕಾನನವಂಜುವುದು ಬೇಗೆಗಯ್ಯ, ಪಂಚಮಹಾಪಾತಕವಂಜುವುದು ಕೂಡಲ ಸಂಗಮದೇವನ ನಾಮಕ್ಕಯ್ಯ. BASAVANNA ನವರ ಈ ವಚನದ ಅರ್ಥ: ಮದ ಸೊಕ್ಕಿದಾನೆಯು ಮಾವುತನ ಕಿರಿಯ ಅಂಕುಶಕ್ಕಂಜುತ್ತದೆ. ಭದ್ರವಾದ ಉನ್ನತ ಗಿರಿಯು ಸಣ್ಣ ವಜ್ರಾಯುಧಕ್ಕಂಜುತ್ತದೆ. ಮುಚ್ಚಿ ಬಿಗಿದ ಕಾಳ ಕತ್ತಲೆಯಾದರೂ ಬೆಳಗುವ ಕಿರುಜ್ಯೋತಿಗಂಜಿ ನಷ್ಟವಾಗುತ್ತದೆ. ದಟ್ಟವಾಗಿ ಬೆಳೆದು ನಿಂತ ಘೋರಾರಣ್ಯವು ಅತಿ ಸಣ್ಣ ಗಾತ್ರದ ಅಗ್ನಿಗಂಜಿ ದಹನವಾಗುತ್ತದೆ. ಅದರಂತೆಯೇ ಅರಿಯದೆ ಅಜ್ಞಾನದಲ್ಲಿ ಗೈದ ಪಂಚಮಹಾಪಾತಕವಾದರೇನು? ಪರಶಿವನ ಸ್ವಯಂ ಪ್ರಕಾಶದ ಪ್ರಭೆಯನ್ನ ಬೀರುವ ಓಂ ನಮಃ ಶಿವಾಯ ಎಂಬ ನಾಮಕ್ಕಂಜಿ ನಷ್ಟವಾಗುವುದರಲ್ಲಿ ಸಂದೇಹವಿಲ್ಲ ಎಂಬುದೇ ಈ ವಚನದ ತತ್ವಾನುಭವ. ಮುಂದಿನ ವಚನ. ಪಂಚಾಕ್ಷರವೆಂದರೆ ಪರಬ್ರಹ್ಮ, ಪಂಚಾಕ್ಷರವೆಂದರೆ ಪರಶಿವ, ಪಂಚಾಕ್ಷರವೆಂದರೆ ಪರವಸ್ತುವಿನ ನಾಮ, ಪಂಚಾಕ್ಷರವೆಂದರೆ ಭವದುರಿತ ಬಿಟ್ಟೋಡುವುದು, ಪಂಚಾಕ್ಷರವೆಂದರೆ ಬಹುಜನ್ಮದ ದೋಷ ಪರಿಹಾರವಾಗುವುದು, ಪಂಚಾಕ್ಷರವೆಂದರೆ ಸಕಲ ತೀರ್ಥಕ್ಷೇತ್ರಯಾತ್ರೆಯಾದ ಪುಣ್ಯಫಲ ಪ್ರಾಪ್ತಿಯಾಗುವುದು, ಪಂಚಾಕ್ಷರವೆಂದರೆ ಅಷ್ಟಮಹಾಸಿದ್ಧಿ, ನವಮಹಾಸಿದ್ಧಿ, ಅಷ್ಟಾಂಗ ಯೋಗದ ಫಲ, ಅಷ್ಟೈಶ್ವರ್ಯ ಸಂಪತ್ತು ದೊರಕೊಳ್ಳುವುದು ನೋಡ. ಇಂತಪ್ಪ ಪಂಚಾಕ್ಷರಿ ಮಂತ್ರದ ಮಹತ್ವ ಕಂಡು ಮನಕರಗಿ ತನು ಉಬ್ಬಿ ಪಂಚಾಕ್ಷರಿ ಪಂಚಾಕ್ಷರಿ ಎಂದು ನೆನೆ ನೆನೆದು ಭವ ಹರಿದು ಪರಶಿವಲಿಂಗನ ಕೂಡಿ ಸುಖಿಯಾಗಿರ್ದೆನಯ್ಯ. ಕಾಡಿನೊಳಗಾದ ಶಂಕರಪ್ರಿಯ ಚನ್ನ ಕದಂಬಲಿಂಗ ನಿರ್ಮಾಯ ಪ್ರಭುವೇ. ಕಾಡಸಿದ್ದೇಶ್ವರರು ಬರೆದಿರುವಂಥ ಈ ವಚನದ ಅರ್ಥವನ್ನು ನೋಡೋಣ. ಓಂ ಪ್ರಣವವೆಂಬ ಮಹಾವೃಕ್ಷದಿಂದರಳಿದ ನಮ ಶಿವಾಯವೆಂಬ ಪಂಚಾಕ್ಷರವೆಂದರೆ ಬೇರೇನೂ ಅಲ್ಲ, ಅದೇ ಪರಾತ್ಪರವೆನಿಸುವ ಪರಬ್ರಹ್ಮ. ಈ ಪಂಚಾಕ್ಷರವೇ ಸಮಸ್ತ ವಿಶ್ವ ಚೇತನವೆನಿಸುವ ಪರಶಿವನು. ನಮಃ ಶಿವಾಯವೆಂಬ ಪಂಚಾಕ್ಷರವೆಂದರೆ ಅದು ಸಮಸ್ತ ಸೃಷ್ಟಿಯುಗಮಕ್ಕೆ ಕಾರಣವಾದ ಓಂಕಾರ ಪ್ರಣವವೆಂಬ ಪರವಸ್ತುವಿನ ನಿಜನಾಮವು. ಆದ್ದರಿಂದ ಓಂ ಪ್ರಣವ ಸಹಿತ ನಮಃ ಶಿವಾಯವೆಂಬ ಪಂಚಾಕ್ಷರ ಮಹಾಮಂತ್ರವನ್ನು ನಿಜ ನಿಷ್ಠೆಯಿಂದುಚ್ಚರಿಸಿದರೆ ಮಾನವನ ತನು ಮನ ಭಾವಗಳಲ್ಲಿ ಆವರಿಸಿದ ಭವದುರಿತ ಬಂಧನವು ಬಿಟ್ಟೋಡುವುದು. ಇಂತಿ ಪಂಚಾಕ್ಷರ ಮಹಾಮಂತ್ರವನ್ನುಚ್ಚರಿಸಿದರೆ ಅರಿಯದೇ ಮಾಡಿದ ಬಹುಜನ್ಮದ ದುರಿತ ದೋಷವೂ ಪರಿಹಾರವಾಗುವುದು. ಶಿವಾಭಿಧಾನವೆನಿಸುವ ಪಂಚಾಕ್ಷರ ಮಂತ್ರವ ನುಡಿಯಲು ಲೋಕದೊಳಗಿನ ಸಕಲ ತೀರ್ಥ ಕ್ಷೇತ್ರಯಾತ್ರೆಗೈದ ಪುಣ್ಯಫಲ ಪ್ರಾಪ್ತಿಯಾಗುವುದು. ಪಂಚಾಕ್ಷರ ನುಡಿದರೆ ಅಣಿಮ, ಮಹಿಮ, ಗರಿಮ, ಲಘಿಮ, ಪ್ರಾಪ್ತಿ, ಪ್ರಕಾಮ್ಯ, ಈಶತ್ವ, ವಶಿತ್ವವೆಂಬ ಅಷ್ಟಮಹಾಸಿದ್ಧಿಗಳು ನವಮಹಾಸಿದ್ಧಿಗಳೂ ವಶವಾಗುವವು.
ಪಂಚಾಕ್ಷರ ನುಡಿದರೆ ಯಮ, ನಿಯಮ, ಆಸನ, ಪ್ರಾಣಾಯಾಮ, ಪ್ರತ್ಯಾಹಾರ, ಧಾರಣ, ಧ್ಯಾನ, ಸಮಾಧಿಗಳೆಂಬ ಅಷ್ಟಾಂಗ ಯೋಗದಿಂದೊದಗುವ ಹಠಯೋಗ, ರಾಜಯೋಗದ ನಿಲುವು ಪ್ರಾಪ್ತಿಯಾಗುವುದು. ಪಂಚಾಕ್ಷರ ಜಪಿಸಿದರೆ ಗೃಹ, ಶಯ್ಯ, ವಸ್ತ್ರ, ಆಭರಣ, ಸ್ತ್ರೀ, ಪುಷ್ಪ, ಗಂಧ, ತಾಂಬೂಲಗಳೆಂಬ ಇಹಭೋಗದ ಅಷ್ಟೈಶ್ವರ್ಯ ಸಂಪತ್ತು ಸಮನಿಸುವುದು. ಆದ್ದರಿಂದ ಇಂತಿ ಪಂಚಾಕ್ಷರಿಯ ಮಹಿಮೆಯ ನರಿದು ನಾನು ತನು ಕರಗಿ ಮನ ಉಬ್ಬಿ ಪಂಚಾಕ್ಷರಿಯ ಪಂಚಾಕ್ಷರಿ ಎಂದು ಹೃದಯಾರೆ ನೆನೆ ನೆನೆದು ಭವ ಹರಿದು ಬಾಳಿನ ಪರಮ ಗುರಿಯಾದ ಪರಶಿವಲಿಂಗವ ಕೂಡಿ ಪರಮ ಸುಖಿಯಾಗಿದ್ದೇನೆ ಎಂಬುದೇ ಈ ವಚನದ ತತ್ವಾನುಭವವಾಗಿದೆ. ಮುಂದಿನ ವಚನ: ವಶ್ಯವ ಬಲ್ಲೆವೆಂಬಿರಯ್ಯ ಬುದ್ಧಿಯ ನರಿಯದ ಮನುಜರು ಕೇಳಿರಯ್ಯ. ವಶ್ಯವಾವುದೆಂದರಿಯದೆ ಮರುಳುಗೊಂಬಿರೆಲೆ ಗಾವಿಲ ಮನುಜರಿರ, ಓಂ ನಮಃ ಶಿವಾಯ ಎಂಬ ಮಂತ್ರ ಸರ್ವಜನ ವಶ್ಯ ಕೂಡಲ ಸಂಗಮದೇವ. BASAVANNA ನವರ ಈ ವಚನದ ಅರ್ಥ: ಓ ಮರ್ಥ್ಯದ ಮರುಳು ಮಾನವರೇ, ಏನೇನು ಅರಿಯದೆ ವಿದ್ಯೆಯನ್ನು ಬಲ್ಲೆವೆಂದು ಬಲುಜಂಬದಿಂದ ನುಡಿಯುತ್ತಿರುವಿರಿ. ವಶೀಕರಣ ವಿದ್ಯೆ ಯಾವುದೆಂದರೆ ಹೇಳುವೆ ಕೇಳಿರಿ. ಓಂ ನಮಃ ಶಿವಾಯ ಎಂಬ ಮಹಾಮಂತ್ರವು ಸರ್ವ ಜನರನ್ನೂ ವಶೀಕರಣಗೊಳಿಸುವುದು. ಅನ್ಯ ವಿದ್ಯೆಗೆ ಮರುಳುಗೊಂಡು ಸುಳಿಯದೆ ಮಹಾಮಂತ್ರವ ಜಪಿಸಿರೆಂಬುದೇ ಈ ವಚನದ ತತ್ವಾನುಭವವಾಗಿದೆ. ಮುಂದಿನ ವಚನ: ಓಂಕಾರವೆಂಬ ಮರಕ್ಕೆ ಷಟ್ಕೃತಿಗಳೆಂಬ ಶಾಖೆ ಪಸರಿಸಿ, ಷಡಕ್ಷರಗಳೆಂಬ ತಳಿರು ಕೊನರಿ, ಷಟ್ಸ್ಥಳಗಳೆಂಬ ಕುಸುಮಂಗಳಾಗಿ, ಷಡುಲಿಂಗಗಳೆಂಬ ಮೋಕ್ಷದ ಮಧುರ ಫಲಂಗಳ ತಾಳಿರ್ಪುದು ನೋಡ. ಇದನ್ನು ನಾನು ಶ್ರುತಿ ಗುರು ವಚನ ಸ್ವಾನುಭಾವಂಗಳಿಂದರಿದು ಓಂಕಾರವೆಂಬ ವೃಕ್ಷವನೇರಿ ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ ಎಂದು ಆ ಷಡುಲಿಂಗಗಳೆಂಬ ಮೋಕ್ಷದ ಮಧುರ ಫಲಗಳನ್ನು ಸವಿದು ನಿತ್ಯ ತೃಪ್ತನಾದೆನಯ್ಯ ಅಖಂಡೇಶ್ವರ. ಷಣ್ಮುಖ ಶಿವಯೋಗಿಗಳು ರಚಿಸಿರುವಂತಹ ಈ ವಚನದ ಅರ್ಥ: ಓಂಕಾರ ಪ್ರಣವವೆಂಬುದೊಂದು ವಿಶ್ವ ವಿಶಾಲವಾದ ಮಹಾಮರ. ಈ ಮರಕ್ಕೆ ತಾರಕಾಕೃತಿ, ದಂಡಕಾಕೃತಿ, ಕುಂಡಲಾಕೃತಿ, ಅರ್ಧ ಚಂದ್ರಾಕೃತಿ, ಜ್ಯೋತಿರಾಕೃತಿಗಳೆಂಬ ಆರು ಆಕೃತಿಗಳೆಂಬ ಶಾಖೆಗಳು ಪಸರಿಸಿ ಅದಕ್ಕೆ ಓಂ ನಮಃ ಶಿವಾಯ ಎಂಬ ಷಡಾಕ್ಷರದ ತಳಿರು ಕೊನರಿತ್ತು. ಮುಂದೆ ಭಕ್ತ, ಮಹೇಶ, ಪ್ರಸಾದಿ, ಪ್ರಾಣಲಿಂಗಿ, ಶರಣ ಐಕ್ಯವೆಂಬ ಷಟ್ಸ್ಥಲಗಳ ಪುಷ್ಪವೂ ಅರಳಿದವು. ಆ ಷಟ್ಸ್ಥಲಗಳಲ್ಲಿ ಆಚಾರಲಿಂಗ, ಗುರುಲಿಂಗ, ಶಿವಲಿಂಗ, ಜಂಗಮಲಿಂಗ, ಪ್ರಸಾದಲಿಂಗ, ಮಹಾಲಿಂಗವೆಂಬ ಲಿಂಗಾನಂದ ರಸಭರಿತವಾದ ಮಧುರ ಫಲಗಳು ತಾಳಿವೆ. ಇಂತಿ ಅರಿವನು ನಾನು ಶಾಸ್ತ್ರ, ಗುರುವಚನ ಮತ್ತು ಸ್ವಾನುಭವಗಳಿಂದರಿದು ಓಂಕಾರದೆಂಬ ಮಹಾವೃಕ್ಷವನ್ನೇರಿದ್ದೇನೆ. ಅಲ್ಲಿ ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ ಎಂದು ಆ ಷಡುಲಿಂಗಗಳೆಂಬ ಮಧುರ ಫಲದ ರುಚಿಯನ್ನು ಭಿನ್ನವಿಲ್ಲದೆ ಸ್ವಾನುಭಾವದಿಂದ ಸವಿದು ನಿತ್ಯ ತೃಪ್ತನಾಗಿದ್ದೇನೆ ಎಂಬುದೇ ಈ ವಚನದ ತತ್ವಾನುಭವ. ಮುಂದಿನ ವಚನ ನೋಡೋಣ. ಎನ್ನ ಮನದಲ್ಲಿ ಮತ್ತೊಂದು ಅರಿಯೆನಯ್ಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ ಎನ್ನುತ್ತಿರ್ದೆನಯ್ಯ. ಎನಗಿದೇ ಮಂತ್ರ, ಎನಗಿದೇ ತಂತ್ರ, ಎನಗಿದೇ ಜಪ ತಪ ಕೂಡಲ ಸಂಗಮ ದೇವಾ, ನೀನೇ ಬಲ್ಲೆ ಎಲೆಲಿಂಗವೇ. BASAVANNAನವರ ಈ ವಚನದ ಅರ್ಥ, ಎನ್ನ ಮನದಲ್ಲಿ ಮತ್ತೊಂದೇನನೂ ಅರಿಯೆನು, ಓಂ ನಮಃ ಶಿವಾಯ ಎಂಬ ಮೂಲ ಮಂತ್ರವನ್ನೇ ಜಪಿಸುತ್ತಿದ್ದೇನೆ. ಇದು ಪರಶಿವನ ನಿಜದರಿವಿನೊಳಗೊಂಡಿದ್ದರಿಂದ ಎನಗೀ ಮಹಾಮಂತ್ರವೇ ಜಪ, ಎನಗೀ ಮಹಾಮಂತ್ರವೇ ತನ್ನ ತಾನರಿವ ತಪವು, ಎನಗಿದೆ ಏಳು ಕೋಟಿ ಮಂತ್ರಗಳಲ್ಲಿ ಮಿಗಿಲಾದ ಮಹಾಮಂತ್ರವು, ಎನಗಿದೆ ಆಗಮಾದಿಗಳಲ್ಲಿ ಸಂಗ್ರಹಿತವಾದ ತಂತ್ರವಿದ್ಯೆಯು. ಜಪ ತಪ ಸಕಲವೂ ಎನಗೆ ಈ ಮಹಾಮಂತ್ರವೇ ಆಗಿದೆ ಎಂಬುದೇ ಈ ವಚನದ ತತ್ವಾನುಭವ. ಮುಂದಿನ ವಚನ, ಓಂ ನಮಃ ಶಿವಾಯ ಎಂಬ ಮಂತ್ರವ ಮೀರಲಮ್ಮದೆ ನಿಂದವು ವೇದ, ಓಂ ನಮಃ ಶಿವಾಯ ಎಂಬ ಮಂತ್ರವ ಮೀರಲಮ್ಮದೆ ನಿಂದವು ಶಾಸ್ತ್ರ, ಓಂ ನಮಃ ಶಿವಾಯ ಎಂಬ ಮಂತ್ರ ಮೀರಲಮ್ಮದೆ ನಿಂದವು ತರ್ಕ. ಭಯಂಕರ ಭ್ರಮೆಗೊಂಡಿತ್ತು ಲೋಕ ಕೂಡಲ ಸಂಗಮದೇವ, ಶ್ವಪಚನ ಮೆರೆದಡೆ ಜಾತಿ ಭೇದವ ಮಾಡಲಮ್ಮವು. BASAVANNAನವರ ಈ ವಚನದ ಅರ್ಥವನ್ನು ನೋಡೋಣ. ಓಂ ನಮಃ ಶಿವಾಯ ಎಂಬ ಪರಮ ಪ್ರಣವ ಮಹಾಮಂತ್ರದ ಘನತೆಯ ಮೀರದೆ ಸೋತು ಶರಣಾಗಿ ನಿಂತಿವೆ ಋಗ್ವೇದ, ಯಜುರ್ವೇದ, ಸಾಮವೇದ, ಅಥರ್ವವೇದವೆಂಬ ಚತುರ್ವೇದಗಳು. ಓಂ ನಮಃ ಶಿವಾಯ ಎಂಬ ಮಹಾಮಂತ್ರವ ಮೀರದೆ ಕಿಂಕರ ಕಿಂಕರವಾಗಿ ನಿಂತಿವೆ ನ್ಯಾಯ, ವೈಶೇಷಿಕ, ಸಾಂಖ್ಯ, ಯೋಗ, ಪೂರ್ವ ಮೀಮಾಂಸ, ಉತ್ತರ ಮೀಮಾಂಸ ಎಂಬ ಆರು ಶಾಸ್ತ್ರಗಳು. ಓಂ ನಮಃ ಶಿವಾಯ ಎಂಬ ಮಹಾಮಂತ್ರವ ಮೀರದೆ ಸೋತು ನಿಂತಿವೆ ತರ್ಕ.
ಈ ಮಹಾಮಂತ್ರದ ಮಹಿಮೆಯಿಂದ ಭಯಂಕರ ಭ್ರಮೆಗೊಂಡಿದೆ ಸಕಲ ಮಂತ್ರತಂತ್ರಗಳು. ಇಂತಿ ಶಿವಮಂತ್ರವ ಜಪಿಸಿ ಶಿವನಿಲವನರಿದು ಕೂಡಿ ಸಮರಸವಾಗದೆ ವ್ಯರ್ಥ ಕಾಕು ಪೋಕು ಮಂತ್ರಗಳಿಗೆ ಮರುಳಾಗಿ ನಿಜವನರಿಯದೆ ಚಿಂತಿಸುತ್ತಿದೆ ಈ ಮರ್ತ್ಯಲೋಕವು. ಹೇ ದೇವಾದಿದೇವನೇ, ಒಬ್ಬ ಅಂತ್ಯಜನು ಈ ಮಹಾಮಂತ್ರವನರಿದು ಅಳವಡಿಸಿಕೊಂಡು ಈ ಲೋಕದಲ್ಲಿ ಶಿವಮಹಿಮೆಯ ಮೆರೆದರೆ ಆತನಲ್ಲಿ ಜಾತಿ ಭೇದವ ಮಾಡಕೂಡದು ಎಂಬುದೇ ಈ ವಚನದ ತತ್ವಾನುಭವ. ಮುಂದಿನ ವಚನ. ಇದು ಕಾರಣ ದೇವಗುರು ನಿರೂಪಿಸಿದ ಷಡಕ್ಷರ ಮಂತ್ರವನಗಲ್ದು ಹುಟ್ಟಿ ಸಾವ ಕೆಡುವ ಮಂತ್ರ ತಂತ್ರ ಯಂತ್ರಾದಿಗಳ ಕಲಿತು ಬದುಕಿದೆನೆಂಬ ಕಾಳ್ವಿಚಾರವ ಬಿಡುಗಡ ಮನುಜರಿರ. ಓಂ ನಮಃ ಶಿವಾಯ ಇತಿ ಮಂತ್ರಂ ಸರ್ವ ಮಂತ್ರಂ ಸ್ಥಾಪಯೇತ್ ಎಂಬ ಬಿರುದು ಕಾಣಿರೋ. ಎಲ್ಲ ಮಂತ್ರಕ್ಕೂ ಶಿವಮಂತ್ರವೇ ಗುರುವೆಂದರಿಯದೆ ಅನ್ಯನಾಮವಿಡಿದು ಬಳಲುವ ಅನಾಚಾರಿಗಳ ಕಂಡಡೆ ಎನ್ನ ಮನ ನಚ್ಚದು ಮಚ್ಚದಯ್ಯ ಮಹಾಲಿಂಗಗುರು ಶಿವಸಿದ್ಧೇಶ್ವರ ಪ್ರಭುವೆ. ಸಿದ್ಧಲಿಂಗೇಶ್ವರರ ಈ ವಚನದ ಅರ್ಥವನ್ನು ನೋಡೋಣ. ನಿರಂಜನ ಲಿಂಗದಿಂದುದಯವಾದ ಮೂಲ ಚಿತ್ತಿನಿಂದ ಚಿನ್ನಾದ ಚಿದ್ಬಿಂದು ಚಿತ್ಕಳೆಗಳುದಯವಾಗಿ ಮೂಲ ಚಿತ್ತಿನೊಡನೆ ಬೆರೆದಲ್ಲಿ ಓಂಕಾರ ಪ್ರಣಮದುದಯವಾದ ಕಾರಣ ಇದು ಸಕಲ ಮಂತ್ರಗಳಲ್ಲಿ ಮಹಾಮಂತ್ರವೆನಿಸಿದೆ. ಈ ಷಡಕ್ಷರ ಮಹಾಮಂತ್ರವನ್ನು ಶಿವಸ್ವರೂಪನಾದ ಸದ್ಗುರು ದೇವನೇ ಉಪದೇಶಿಸಿದನು. ಈ ಮಹಾಮಂತ್ರವನ್ನಗಲಿ ಕ್ಷುಲ್ಲಕ ಸಿದ್ಧಿಗಳಾಸೆಗೆ ಹುಟ್ಟಿ ಸತ್ತು ಕೆಟ್ಟು ಹೋಗುವ ತಂತ್ರ ಯಂತ್ರಾದಿಗಳನ್ನು ಕಲಿತು ಸುಖವಾಗಿದ್ದೇನೆಂಬ ಮರವೆಯ ಮಬ್ಬುಗತ್ತಲಿನ ಅವಿವೇಕದ ವಿಚಾರವು ಸರಿಯಲ್ಲವೆಂದರಿತು ಆ ಮಂತ್ರಗಳ ವ್ಯಾಮೋಹವನ್ನು ಬಿಟ್ಟು ಬಿಡ ಮಾನವ. ಏಕೆಂದರೆ ಶಿವಜೀವರ ಸಾಮರಸ್ಯವನೀವ ಓಂ ನಮಃ ಶಿವಾಯ ಎಂಬ ಮಂತ್ರವು ಸರ್ವ ಮಂತ್ರಗಳಿಗೂ ಮಿಗಿಲಾಗಿದೆ ಎಂಬ ಬಿರುದನರಿದು ನೋಡಿರೋ. ಸಕಲ ಮಂತ್ರಗಳಿಗೆ ಶಿವಮಂತ್ರವೇ ಗುರುವೆಂಬುದನ್ನರಿಯದೆ ಅನ್ಯ ಭಿನ್ನ ನಾಮದ ಮಂತ್ರ ಭ್ರಾಂತಿಯ ನೇಮವ ಹಿಡಿದು ಬಳಲುವವರು ಅನಾಚಾರಿಗಳು. ಅಂಥವರ ವರ್ತನೆಯನ್ನು ಕಂಡರೆ ನನ್ನ ಮನ ಇವರು ನಿಜ ಭಕ್ತರೆಂದು ನಚ್ಚದು ಮೆಚ್ಚದು ಎಂಬುದೇ ಈ ವಚನದ ತತ್ವಾನುಭವ. ಬನ್ನಿ ಮುಂದಿನ ವಚನ ಯಾವುದು ಅಂತ ನೋಡೋಣ.
ಆಧಾರ ಚಕ್ರದಲ್ಲಿ ನಕಾರ ಸ್ವಾಯತ, ಸ್ವಾಧಿಷ್ಠಾನದಲ್ಲಿ ಮಕಾರ ಸ್ವಾಯತ, ಮಣಿಪೂರಕ ಚಕ್ರದಲ್ಲಿ ಶಿಕಾರ ಸ್ವಾಯಕ, ಅನಾಹತ ಚಕ್ರದಲ್ಲಿ ವಕಾರ ಸ್ವಾಯತ, ವಿಶುದ್ಧಿ ಚಕ್ರದಲ್ಲಿ ಯಕಾರ ಸ್ವಾಯತ, ಆಜ್ಞಾಚಕ್ರದಲ್ಲಿ ಓಂಕಾರ ಸ್ವಾಯತ. ಇದು ಕಾರಣ ಶರಣನ ಕಾಯವೇ ಷಡಕ್ಷರ ಮಂತ್ರ ಶರೀರವಾಗಿ ಸರ್ವಾಂಗವೆಲ್ಲವೂ ಜ್ಞಾನ ಕಾಯಕಾಣ ಮಹಾಲಿಂಗಗುರು ಶಿವಸಿದ್ಧೇಶ್ವರ ಪ್ರಭುವೆ. ಸಿದ್ಧಲಿಂಗೇಶ್ವರರ ಈ ವಚನದ ಅರ್ಥ: ಭಕ್ತನ ಗುದಗುಹ್ಯಗಳ ಮಧ್ಯಭಾಗವೆನಿಸುವ ಶಿವನಿಸ್ಥಾನವೇ ನಾಲ್ಕು ದಳ ಕಮಲದ ಆಧಾರ ಚಕ್ರವೆನಿಸುವುದು. ಅಲ್ಲಿ ನ ಕಾರವು ಸ್ವಾಯತವಾಗಿದೆ. ಅಲ್ಲಿಂದ ಮೇಲೆ ಷಡಂಗುಲದಲ್ಲಿ ಷಡುದಳ ಕಮಲವನ್ನುಳ್ಳ ಸ್ವಾಧಿಷ್ಠಾನ ಚಕ್ರವೆನಿಸುವುದು. ಅಲ್ಲಿ ಮ ಕಾರವು ಸ್ವಾಯತವಾಗಿದೆ. ಅಲ್ಲಿಂದ ಮೇಲೆ ನಾಭಿಯಲ್ಲಿ ದಶದಳ ಕಮಲವನ್ನುಳ್ಳ ಮಣಿಪುರ ಚಕ್ರವೆನಿಸುವುದು. ಅಲ್ಲಿ ಶಿಕಾರವು ಸ್ವಾಯತವಾಗಿದೆ. ಅಲ್ಲಿಂದ ಮೇಲೆ ಹೃದಯದ ಸ್ಥಾನದಲ್ಲಿ ದ್ವಾದಶದಳ ಕಮಲವನ್ನುಳ್ಳ ಅನಾಹುತ ಚಕ್ರವೆನಿಸುವುದು. ಅಲ್ಲಿ ವಾಕಾರವು ಸ್ವಾಯತವಾಗಿದೆ. ಅಲ್ಲಿಂದ ಮೇಲೆ ಕಂಠಸ್ಥಾನದಲ್ಲಿ ಷೋಡಶದಳ ಕಮಲವನ್ನುಳ್ಳ ವಿಶುದ್ಧಿ ಚಕ್ರವೆನಿಸುವುದು. ಅಲ್ಲಿ ಯಕಾರವು ಸ್ವಾಯತವಾಗಿದೆ. ಅಲ್ಲಿಂದ ಮೇಲೆ ಉಭಯ ನಯನ ಮಧ್ಯದಲ್ಲಿ ದ್ವಿದಳ ಕಮಲವನ್ನುಳ್ಳ ಆಜ್ಞಾಚಕ್ರವೆನಿಸುವುದು. ಅಲ್ಲಿ ಓಂಕಾರವೆಂಬ ಪ್ರಣಮವು ಸ್ವಾಯತವಾಗಿದೆ. ಆದ್ದರಿಂದ ಶರಣನ ಕಾಯವೇ ಓಂ ನಮಃ ಶಿವಾಯ ಎಂಬ ಶಿವ ಷಡಕ್ಷರ ಮಂತ್ರಮಯವಾಗಿದೆ. ಆದ್ದರಿಂದ ಆತನ ಸರ್ವಾಂಗವೆಲ್ಲವೂ ಶುದ್ಧ ಶಿವಜ್ಞಾನ ಕಾಯವಾಗಿದೆ. ಆದ ಕಾರಣ ಓಂ ನಮಃ ಶಿವಾಯ ಎಂಬ ಮಂತ್ರವು ತನ್ನ ನಿಜ ಸ್ವರೂಪವ ನಿರೂಪಿಸುವ ಸ್ವಮಂತ್ರವಲ್ಲದೆ ಅನ್ಯ ಭಿನ್ನ ಮಂತ್ರವಲ್ಲ ಎಂಬುದೇ ಈ ವಚನದ ತತ್ವಾನುಭವ. ಮುಂದಿನ ವಚನ: ಓಂಕಾರವೇ ಪಂಚಭೂತಾತ್ಮಮಯ ನೋಡ, ನಕಾರವೇ ದಶೇಂದ್ರಿಯ, ಮಕಾರವೇ ಮನಪಂಚಕಂಗಳು ನೋಡ, ಶಿಕಾರವೇ ಪ್ರಾಣಸ್ವರೂಪು, ವಕಾರವೇ ದಶವಾಯುಗಳ ಸ್ವರೂಪು, ಯಕಾರವೇ ತ್ರಿಗುಣ ಸ್ವರೂಪು ನೋಡ, ಓಂಕಾರವೇ ಪಾದಾದಿ ಮಸ್ತಕ ಪರ್ಯಂತರ ಪರಿಪೂರ್ಣನಾಗಿ ತ್ವಗುಮಯವಾಗಿಪ್ಪುದು, ನಕಾರವೇ ರುಧಿರಮಯವಾಗಿಪ್ಪುದು, ಮಕಾರವೇ ಮಾಂಸಮಯವಾಗಿಪ್ಪುದು, ಶಿಕಾರವೇ ಮೇಧಸ್ಸುಮಯವಾಗಿಪ್ಪುದು, ವಕಾರವೇ ಅಸ್ಥಿಮಯವಾಗಿಪ್ಪುದು, ಯಕಾರವೇ ಮಜ್ಜೆಮಯವಾಗಿಪ್ಪುದು. ಈ ಷಡಕ್ಷರ ಮಂತ್ರವೆಲ್ಲವೂ ಕೂಡಿ ಶುಕ್ಲಮಯವಾಗಿಪ್ಪುದು ನೋಡ.
ಇದು ಕಾರಣ ಶರಣನ ಸಪ್ತಧಾತು ಸರ್ವೇಂದ್ರಿಯ ವಿಷಯಕರಣಗಳೆಲ್ಲವೂ ಷಡಕ್ಷರ ಮಂತ್ರಮಯವಾಗಿಪ್ಪುವು. ಇದು ಕಾರಣ ಶರಣನ ಶರೀರವೇ ಶಿವನ ಶರೀರ ನೋಡ ಮಹಾಲಿಂಗಗುರು ಶಿವಸಿದ್ಧೇಶ್ವರ ಪ್ರಭುವೇ. ಸಿದ್ಧಲಿಂಗೇಶ್ವರರ ಈ ವಚನದ ಅರ್ಥ ನೋಡೋಣ. ನಕಾರವೇ ಪೃಥ್ವಿ, ಮಕಾರವೇ ಅಪ್ಪು, ಶಿಕಾರವೇ ತೇಜ, ವಕಾರವೇ ವಾಯು, ಯಕಾರವೇ ಆಕಾಶವಾದ್ದರಿಂದ ಈ ಪಂಚಭೂತಗಳಿಗೆ ಓಂಕಾರ ಪ್ರಣಮವೇ ಚೈತ್ಯದಾಯಕವಾದುದು, ಆತ್ಮಮಯವಾಗಿದೆ. ಓಂಕಾರದಿಂದ ಹೊರಹೊಮ್ಮಿ ಈ ನಕಾರವು ಶ್ರೋತ್ರ, ತ್ವಚ, ನೇತ್ರ, ಜಿಹ್ವೆ, ಘ್ರಾಣ, ವಾಕ್, ಪಾಣಿ, ಪಾದ, ಗುಹ್ಯಗುದಗಳೆಂಬ ದಶೇಂದ್ರಿಯವು. ಅದರಂತೆ ಮಕಾರವು ಚಿತ್ತ, ಬುದ್ಧಿ, ಅಹಂಕಾರ, ಮನ, ಜ್ಞಾನಗಳೆಂಬ ಮನ ಪಂಚಕಗಳ ಸ್ವರೂಪವು. ಶಿಕಾರವು ಪ್ರಾಣ, ಅಪಾನ, ವ್ಯಾನ, ಉದಾನ, ಸಮಾನ, ನಾಗ, ಕೂರ್ಮ, ಕೃಕರ, ದೇವದತ್ತ, ಧನಂಜಯವೆಂಬ ದಶವಾಯು ಸ್ವರೂಪವು. ಯಕಾರವು ಸತ್ವ, ರಜ, ತಮಗಳೆಂಬ ತ್ರಿಗುಣ ಸ್ವರೂಪವು. ಈ ಪಂಚಾಕ್ಷರಿಗಳಿಗೆಲ್ಲ ಮೂಲ ಕಾರಣವಾದ ಓಂಕಾರವು ಚರಣದಿಂದ ಶಿರದವರೆಗೆ ಸರ್ವಾಂಗವನ್ನೂ ವ್ಯಾಪಿಸಿರುವ ತ್ವಚ ಸ್ವರೂಪವಾಗಿದೆ. ಅಲ್ಲದೆ ಸಪ್ತಧಾತುಗಳಲ್ಲಿ ನಕಾರವೇ ರಕ್ತಮಯವು, ವಕಾರವೇ ಆಸ್ತಿ ಅಥವಾ ಎಲುವು, ಯಕಾರವೇ ಮಚ್ಚೆ ಎಲುವಿನೊಳಗಿನ ಸತ್ವಮಯವು, ಓಂ ನಮಃ ಶಿವಾಯವೆಂಬ ಷಡಾಕ್ಷರ ಮಂತ್ರವೆಲ್ಲ ಕೂಡಿ ಶುಕ್ಲಮಯವಾಗಿದೆ, ಅಂದರೆ ವೀರ್ಯಮಯವಾಗಿದೆ. ಆದ್ದರಿಂದ ಸತ್ಯ ಶರಣನ ಅಂಗದಲ್ಲಿಯ ಸಪ್ತಧಾತು, ಸರ್ವ ಇಂದ್ರಿಯ, ಶಬ್ದಾದಿ ಪಂಚ ವಿಷಯ ಚಿತ್ತಾದಿಕರಣಗಳೆಲ್ಲವೂ ಓಂ ನಮಃ ಶಿವಾಯವೆಂಬ ಷಡಕ್ಷರ ಮಂತ್ರಮಯವೇ ಆಗಿದೆ. ಆದ್ದರಿಂದ ಶರಣನ ಶರೀರವೇ ಶಿವನ ಶರೀರವಲ್ಲದೆ ಅನ್ಯವಲ್ಲ ಎಂಬುದೇ ಈ ವಚನದ ತತ್ವಾನುಭವ. ಮುಂದಿನ ವಚನ. ಓಂಕಾರವೇ ನಾದಮಯ, ಓಂಕಾರವೇ ಮಂತ್ರಮಯ, ಓಂಕಾರವೇ ಪರಿಪೂರ್ಣವಾಗಿ ಸರ್ವವ್ಯಾಪಕ ತತ್ವವನ್ನುಳ್ಳದ್ದು ನೋಡ. ಪ್ರಣಮವೇ ಪರಮಾತ್ಮ ಸ್ವರೂಪವಾಗಿ ಪರಮೇಶ್ವರನ ಗೌಪ್ಯಮುಖ ನೋಡ. ಪ್ರಣಮವೇ ಶಿವಶರಣರ ಹೃದಯಾಧಿಪತಿ. ಇದು ಕಾರಣ ಹೃದಯ ಕಮಲ ಮಧ್ಯದಲ್ಲಿ ಪ್ರಣಮವನ್ನುಚ್ಚರಿಸುತ್ತಾ ಪರಶಿವ ಧ್ಯಾನದಲ್ಲಿ ತರಹರವಾಗಿ ಪ್ರಣಮ ಸ್ವರೂಪನಾಗಿದ್ದೆನಯ್ಯ. ಪಂಚಾಕ್ಷರವೇ ಪಂಚಬ್ರಹ್ಮಮಯವಾಗಿ ಆ ಪಂಚಾಕ್ಷರ ಮಂತ್ರವೇ ಶರೀರವಾಗಿರ್ದೆನೋ ಕಾಣ ಮಹಾಲಿಂಗಗುರು ಶಿವಸಿದ್ಧೇಶ್ವರ ಪ್ರಭುವೆ. ಸಿದ್ಧಲಿಂಗೇಶ್ವರರ ಈ ವಚನದ ಅರ್ಥ.
ಮಹಾಲಿಂಗ ಸ್ವರೂಪವಾದ ಓಂಕಾರವೇ ನಾದಬ್ರಹ್ಮವು, ಓಂಕಾರವೇ ಮಂತ್ರಬ್ರಹ್ಮವು, ಓಂಕಾರವೇ ನಿತ್ಯ ಪರಿಪೂರ್ಣವಾದ ಸರ್ವವ್ಯಾಪಕವಾದ ಪರಶಿವ ತತ್ವವು. ಓಂಕಾರ ಪ್ರಣಮವೇ ಸಕಲ ಜೀವಾತ್ಮರಿಗೆ ಚೇತನಮಯವಾದ ಪರಮಾತ್ಮ ಸ್ವರೂಪವಾದ ಕಾರಣ ಪರಶಿವನ ಗೌಪ್ಯ ಮುಖವೆನಿಸುವುದು. ಇಂತಹ ಮಹದರ್ಥವನ್ನುಳ್ಳ ಓಂಕಾರ ಪ್ರಣಮವೇ ಸತ್ಯ ಶಿವಶರಣರ ಹೃದಯಾಧಿಪತಿಯು. ಆದುದರಿಂದ ನಾನು ಹೃದಯ ಕಮಲ ಮಧ್ಯದಲ್ಲಿ ಓಂ ನಮಃ ಶಿವಾಯ ಎಂಬ ಪ್ರಣವ ಮಂತ್ರವನ್ನು ಮನಮುಟ್ಟಿ ಉಚ್ಚರಿಸುತ್ತಾ ಅಂತರಂಗದಲ್ಲಿ ಅಡಗಿರುವ ಶಿವಧ್ಯಾನದಲ್ಲಿ ಬೆರೆದು ಓಂಕಾರ ಪ್ರಣವ ಸ್ವರೂಪವೇ ನಾನಾಗಿದ್ದೇನೆ. ಇಂತಿ ಪಂಚಾಕ್ಷರವೇ ಪಂಚಬ್ರಹ್ಮ ಸ್ವರೂಪವಾಗಿದ್ದುದರಿಂದ ಆ ಪಂಚಾಕ್ಷರ ಮಂತ್ರಮಯವೇ ಶರೀರವಾಗಿದ್ದೇನೆ ಎಂಬುದೇ ಈ ವಚನದ ತತ್ವಾನುಭವ. ಮುಂದಿನ ವಚನ. ಪಂಚಾಕ್ಷರವೇ ಪಂಚಮುಖವಾಗಿ ಎನ್ನ ಪಂಚೇಂದ್ರಿಯಗಳಾಗಿಪ್ಪುವು ನೋಡ, ಪ್ರಣಮವೇ ಪ್ರಾಣಮೂರ್ತಿಯಾಗಿರ್ದೆನಯ್ಯ. ಇದು ಕಾರಣ ಪರತತ್ವ ಜ್ಞಾನಮಯವಾಗಿ ಓಂ ನಮಃ ಶಿವಾಯ ಎಂಬ ಶಿವ ಷಡಕ್ಷರ ಮಂತ್ರವನ್ನೇ ಸ್ಮರಿಸಿ ಭವಸಾಗರವ ದಾಂಟಿ ಭಕ್ತನಾದೆನು ಕಾಣ ಮಹಾಲಿಂಗಗುರು ಶಿವಸಿದ್ಧೇಶ್ವರ ಪ್ರಭುವೆ. ಸಿದ್ಧಲಿಂಗೇಶ್ವರರ ಈ ವಚನದ ಅರ್ಥ, ಓಂ ನಮಃ ಶಿವಾಯ ಎಂಬ ಪಂಚಾಕ್ಷರಗಳಲ್ಲಿ ನಕಾರವೇ ನಾಶಿಕ, ಮಕಾರವೇ ಜಿಹ್ವೆ, ಶಿಕಾರವೇ ನೇತ್ರ, ವಾಕಾರವೇ ತಕ್ಕು, ಯಕಾರವೇ ಶ್ರೋತ್ರಗಳೆಂಬ ಎನ್ನ ಪಂಚೇಂದ್ರಿಯಗಳು ಈ ಮಹಾಘನಲಿಂಗದ ಪಂಚಮುಖಗಳು ಎನಗೆ ಪಂಚೇಂದ್ರಿಯಗಳಾಗಿವೆ. ಪಂಚಾಕ್ಷರಗಳ ಚೇತನವಾದ ಓಂಕಾರ ಪ್ರಣಮವೇ ಎನ್ನ ಹೃದಯದ ಪ್ರಾಣಮೂರ್ತಿಯಾಗಿ ಲಿಂಗಪ್ರಾಣವಾಗಿದ್ದೇನೆ. ಆದ ಕಾರಣ ಪರವಸ್ತುವಿನ ಪರಮ ಜ್ಞಾನಮಯವಾದ ಓಂ ನಮಃ ಶಿವಾಯ ಎಂಬ ಶಿವ ಷಡಕ್ಷರ ಮಂತ್ರವನ್ನೇ ಮನ ಪ್ರಾಣ ಭಾವದೊಡನೆ ಕೂಡಿ ಧ್ಯಾನಿಸಿ ಮಲತ್ರಯದಿಂದೊಡಗೂಡಿದ ತನು ಮನ ಭಾವಗಳ ವಿಕಾರವೆಂಬ ಭವಸಾಗರವ ದಾಟಿ ಸುಜ್ಞಾನ ಸತ್ಕ್ರಿಯೆ ಸಂತೃಪ್ತಿ ಸಂಪನ್ನನಾದ ಷಟ್ಸ್ಥಲ ಸಂಪನ್ನವಾದ ಸದ್ಭಕ್ತನೇ ನಾನಾದೆ ಎಂಬುದೇ ಈ ವಚನದ ತತ್ವಾನುಭವ. ಪ್ರಿಯ ವೀಕ್ಷಕರೇ, ಇಂದಿನ ವಚನವಾಣಿ ಸಂಚಿಕೆಯಲ್ಲಿ ಸಾಕಷ್ಟು ವಚನಗಳನ್ನು ಕೇಳಿದಿರಿ, ಅವುಗಳನ್ನು ಅರ್ಥೈಸಿಕೊಂಡಿದ್ದೀರಿ. ಹಾಗೆ ಜೀವನಕ್ಕೆ ಅಳವಡಿಕೆ ಮಾಡಿಕೊಂಡು ಹೋಲಿಕೆ ಮಾಡಿಕೊಂಡು ನೋಡಿದಲ್ಲಿ ಎಷ್ಟು ಅದ್ಭುತ ಎಂದು ಕಣ್ಣಿನ ಹುಬ್ಬೇರಿಸಿ ಅಚ್ಚರಿಗೊಂಡಿದ್ದೀರಿ. ಇಂದಿನ ಸಂಚಿಕೆಯಲ್ಲಿ ಕೇಳರಿತಂತಹ ಎಲ್ಲ ವಚನಗಳ ಸಂಗ್ರಹ ಹಾಗೂ ಅವುಗಳ ಅರ್ಥ ವಿವರಣೆಯನ್ನು ಕೊಟ್ಟಂಥವರು ವಚನ ತತ್ವಾನುಭವ ಕೃತಿಯ ಲೇಖಕರಾದ ಶ್ರೀ ಸಿದ್ದರಾಮೇಶ್ವರ ಶರಣರು ಬೆಲ್ದಾಳ ಇವರ ಮತ್ತೊಂದಷ್ಟು ವಚನಗಳೊಂದಿಗೆ ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಭೇಟಿಯಾಗ್ತೀನಿ ಅಂತ ಹೇಳ್ತಾ ಇಂದಿನ ಈ ಸಂಚಿಕೆಯನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಿರಂತರವಾಗಿ ನೋಡ್ತಾ ಇರಿ ಶ್ರೀ ಬಸವ ಟಿವಿ, ಇದು ಸಂಸ್ಕಾರದ ಬೆಳಕು. ಶರಣು ಶರಣಾರ್ಥಿ.